ತುಂಬಾ ಅರ್ಥಪೂರ್ಣವಾಗಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ತಾಲೂಕು ಕಚೇರಿ ಆವರಣದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಆಗಮಿಸಿ ಶ್ರೀ ಮಹರ್ಷಿ ವಾಲ್ಮೀಕಿ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ತುಂಬಾ ಅರ್ಥಪೂರ್ಣವಾಗಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಶ್ರೀ ಮಹರ್ಷಿ ವಾಲ್ಮೀಕಿ ಸಂಘದ ಅಧ್ಯಕ್ಷರಾದ ನರಸಿಂಹಮೂರ್ತಿ, ಪೂರ್ವಭಾವಿ ಸಭೆಯಲ್ಲಿ ಈ ಸಲ ವಾಲ್ಮೀಕಿ ಜಯಂತಿಯನ್ನು ತುಂಬಾ ಅದ್ಧೂರಿಯಾಗಿ ಮಾಡುವುದು ಬೇಡ, ತುಂಬಾ ಸರಳವಾಗಿ ಮಾಡೋಣ ಎಂದು ತೀರ್ಮಾನ ಮಾಡಿ ಆ ನಿಟ್ಟಿನಲ್ಲಿ ಇವತ್ತು ತುಂಬಾ ಸರಳವಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ವಾಲ್ಮೀಕಿ ಭವನದಲ್ಲೇ ತುಂಬಾ ಅದ್ಧೂರಿಯಾಗಿ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡುತ್ತೇವೆ. ಈಗಾಗಲೇ ನೆಲಮಂಗಲ ಶಾಸಕರು ವಾಲ್ಮೀಕಿ ಭವನದ ಕಾಂಪೌಂಡ್ಗೆ ಐವತ್ತು ಲಕ್ಷ ಅನುದಾನವನ್ನು ನೀಡಿದ್ದಾರೆ. ಶ್ರೀ ವಾಲ್ಮೀಕಿ ಭವನಕ್ಕೆ ಯಾವುದೇ ಸಮಸ್ಯೆಗಳು ಇಲ್ಲ. ಅತಿ ಶೀಘ್ರದಲ್ಲಿ ವಾಲ್ಮೀಕಿ ಭವನವು ರೆಡಿಯಾಗುತ್ತದೆ. ಮುಂದಿನ ವರ್ಷ ಅದೇ ಭವನದಲ್ಲಿ ನಾವು ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ತುಂಬಾ ಅದ್ಧೂರಿಯಾಗಿ ಆಚರಣೆ ಮಾಡುತ್ತೇವೆಂದು ಸಂತಸ ವ್ಯಕ್ತಪಡಿಸಿದರು.
ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಸಮಸ್ತ ಗೌರವಾನ್ವಿತ ಮಹಾಜನತೆಗೆ ಮಹರ್ಷಿ ವಾಲ್ಮೀಕಿರವರ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ, ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆಗೆ ವಾಲ್ಮೀಕಿ ಮಹರ್ಷಿಗಳ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊಂಡು ಇವತ್ತು ಜಯಂತಿಯನ್ನು ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಪುಷ್ಪ ನಮನವನ್ನು ಮಾಡುವ ಮುಖೇನ ಆಚರಣೆ ಮಾಡಿ ತಾಲೂಕು ಆಡಳಿತದಿಂದ ವಾಲ್ಮೀಕಿ ಮಹರ್ಷಿಗಳಿಗೆ ಏನು ಗೌರವವನ್ನು ಸಲ್ಲಿಸಬೇಕು ಅದನ್ನು ಸಲ್ಲಿಸಿದ್ದೀವಿ. ಐವತ್ತು ಲಕ್ಷ ಅನುದಾನ ಅದರ ಕಾಂಪೌಂಡ್ ಕಟ್ಟಕ್ಕೆ ಹಿಂದೆ ಭವನ ನಿರ್ಮಾಣ ಆದಂಥ ಕಾಲದಲ್ಲಿ ಅದನ್ನು ಸುಸಜ್ಜಿತವಾಗಿ ಕಾಂಪೌಂಡು ರಸ್ತೆ ಎಲ್ಲ ಮಾಡಿದರೆ ಅವರು ಉದ್ಘಾಟನೆ ಮಾಡ್ಬೋದಿತ್ತು. ನಾನು ಶಾಸಕನಾದ ಮೇಲೂ ಸಹ ರಸ್ತೆ ಮಾಡಲಿಕ್ಕೆ ಮತ್ತು ಕಾಂಪೌಂಡ್ ಕಟ್ಟಲಿಕ್ಕೆ ಅನುದಾನ ಬೇಕು ಅಂತ ಹೇಳಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದಾಗ ಐವತ್ತು ಲಕ್ಷ ರೂಗಳು ಕಾಂಪೌಂಡನ್ನು ಕಟ್ಟಲಿಕ್ಕೆ ಅನುದಾನ ಬಿಡುಗಡೆ ಮಾಡಿಸಿದ್ದೇನೆ. ಕೆಲವೇ ದಿನಗಳಲ್ಲಿ ಅದನ್ನು ಭೂಮಿ ಪೂಜೆ ಮಾಡ್ತೇನೆ. ರಸ್ತೆದು ಸ್ವಲ್ಪ ತೊಂದರೆ ಅದೇ, ಅಲ್ಲಿ ಆ ರಸ್ತೆಗೆ ಏನಾದರೂ ಪರ್ಯಾಯ ಜಾಗ ಮಾಡಿ ಆದಷ್ಟು ಬೇಗ.
ಈ ಸಾರಿ ವಾಲ್ಮೀಕಿ ಜಯಂತಿಗೆ ಮೊದಲು ತಮ್ಮೆಲ್ಲರಿಗೂ ವಾಲ್ಮೀಕಿ ಜಯ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನೆಲಮಂಗಲ ತಾಲೂಕು ಆಡಳಿತ ವತಿಯಿಂದ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನು ಬಹಳ ಸರಳವಾಗಿ ಚೊಕ್ಕವಾಗಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಕಾರಣ, ಈ ಒಂದು ಮ- ನಮ್ಮ ಮಹರ್ಷಿ ವಾಲ್ಮೀಕಿ ಭವನವನ್ನು ಉದ್ಘಾಟನೆ ಮಾಡೋದಕ್ಕೆ ನೆಲಮಂಗಲ ಕ್ಷೇತ್ರದ ಶಾಸಕರಾದ ಶ್ರೀ ಶ್ರೀನಿವಾಸ್ರವರು ಗ್ರ್ಯಾಂಟನ್ನು ಕೇಳಿದ್ದಾರೆ ಸರ್ಕಾರದಿಂದ. ಆ ಗ್ರ್ಯಾಂಟು ಇನ್ನೇನು ಸಿ ಎಂ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ, ಎರಡು ಕೋಟಿ ರೂಪಾಯಿ ನೀವು ಹಾಕಿ ಕೊಡ್ತೀನಿ ಅಂತೇಳಿ. ಸೊ ಅದು ಒಳ ಒಳಗಡೆ ಆ, ವಾಲ್ಮೀಕಿ ಭವನದ ಆ, ಇಂಟೀರಿಯರ್ ಡೆಕೋರೇಷನ್ಸು ಮತ್ತು ಕಾಂಪೌಂಡ್ಗೆ ಈಗಾಗಲೇ ಐವತ್ತು ಲಕ್ಷ ರೂಪಾಯಿ ಕಾಂಪೌಂಡ್ಗೆ ಈಗಾಗಲೇ ಹಾಕಿದ್ದಾರೆ. ಇವತ್ತು ಪೂಜೆ ಮಾಡಬೇಕಾಗಿತ್ತು. ಕಾರಣ ಇವತ್ತು ಹುಣ್ಣಿಮೆ ಇದೆ, ಇವತ್ತು ಪೂಜೆ ಮಾಡೋದು ಬೇಡ, ಇನ್ನೊಂದು ವಾರದಲ್ಲಿ ನಾನು ಎಲ್ಲ ಸಮಾಜದ ಮುಖಂಡರುಗಳನ್ನ ಕರೆದು ಎಲ್ಲ ಎಲ್ಲರ ಮುಖಾಂತರ ನಾನು ವಾಲ್ಮೀಕಿ ಭವನವನ್ನು ಭೇಟಿ ಮಾಡಿ ಒಳಗಡೆ ಇಂಟೀರಿಯರ್ ಡೆಕೋರೇಷನ್ಸ್ ಏನೇನು ಬೇಕು ಅದನ್ನೆಲ್ಲ ನಾನು ಪಟ್ಟಿ ಮಾಡಿಸಿ ಸಂಬಂಧಪಟ್ಟ ಇಲಾಖೆಯಿಂದ ಆ ಗ್ರ್ಯಾಂಟ್ಸ್ ಗ್ರ್ಯಾಂಟ್ಸನ್ನು ಹಾಕಿ ಸದ್ಯದಲ್ಲೇ ರಸ್ತೆಯನ್ನು ಮಾಡಿಕೊಟ್ಟು ನಿಮಗೆ ವಾಲ್ಮೀಕಿ ಭವನವನ್ನು ಉದ್ಘಾಟನೆ ಮಾಡಿಕೊಟ್ಟು ಮುಂದಿನ ವರ್ಷದಲ್ಲಿ ಅತಿ ಆ, ವಿಜೃಂಭಣೆಯಿಂದ ನೆಲಮಂಗಲ ತಾಲೂಕಿನ ಎಲ್ಲ ರಾಜಬೀದಿಗಳಲ್ಲಿ ವಿಜೃಂಭಣೆಯಿಂದ ಮೆರವಣಿಗೆ ಬಂದು ವಾಲ್ಮೀಕಿ ಜಯಂತಿಯನ್ನು ವಾಲ್ಮೀಕಿ ಭವನದಲ್ಲಿ ಆಚರಣೆ ಮಾಡೋಣ ಅಂತೇಳಿ ಶಾಸಕರಿಗಾಗಲೇ ಈ ಒಂದು ಜಯಂತಿಯ ಕಾರ್ಯಕ್ರಮದಲ್ಲಿ ಭರವಸೆಯನ್ನು ಕೊಟ್ಟು ಹೋಗಿದ್ದಾರೆ. ಅದು ಮಾಡ್ತಾರೆ ಅಂತೇಳಿ ನಮಗೂ ತುಂಬ ಭರವಸೆ ಇದೆ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.